ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR Kitchenಗೆ ಸ್ವಾಗತ. ಚೈತ್ರ ಮಾಸ ಬಂತಂದ್ರೆ ಮಾವಿನ ಹಣ್ಣು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗಿಬಿಡುತ್ತೆ. ಹೀಗಾಗಿ ಎಲ್ಲರ ಮನೆಯೊಳಗೂ ಮಾವಿನಕಾಯಿ ಮಾವಿನ ಹಣ್ಣಿನ ರೆಸಿಪಿಗಳು ಮಾಡ್ತಾನೆ ಇರ್ತೀವಿ. ಅದಕ್ಕೆ ಇವತ್ತು ನಾವು ಮಾವಿನಕಾಯಿದಿಂದ ಒಂದು ಚಟ್ನಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಹಾಗಂದ್ರೆ ಈ ಮಾವಿನಕಾಯಿ ಚಟ್ನಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಮಾವಿನಕಾಯಿ ಚಟ್ನಿ ಮಾಡೋಕೆ ಫಸ್ಟು ಒಂದು ಸಣ್ಣ ಬಟ್ಲಲ್ಲೇ ಒಂದು ಬಟ್ಲು ಕಡಲೆಬೇಳೆನ ಒಂದು ತಾಸು ಮುಂಚೆನೇ ನೆನೆಯಾಕೆ ಇಟ್ಕೊಂಡಿದ್ವಿ. ಒಂದು ಅಥವಾ 2 ತಾಸು ನೆನೆಯಾಕೆ ಇಟ್ಕೋಬೇಕು ಇದನ್ನು. ಈಗ ನೆನೆಸಿದ್ರದ್ದು ನೀರು ತೆಗೆದ್ವಿ. ಈಗ ಒಂದು ಸಣ್ಣ ಬಟ್ಲಲ್ಲೇ ಒಂದು ಬಟ್ಲು ಕಡಲೆಬೇಳೆ, ಇಲ್ಲೇ ಒಂದು 2 ಹೋಳಿನಷ್ಟು ಮಾವಿನಕಾಯಿ ತೊಗೊಂಡಿವಿ. ಇದು ಹುಳಿ ಭಾಳ ಐತೆ ಮಾವಿನಕಾಯಿ, ಅದಕ್ಕೆ ಒಂದು 2 ಹೋಳು ತೊಗೊಂಡು ಸಿಪ್ಪಿ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿವಿ. ಅಥವಾ ತೋತಾಪುರಿ ಕಾಯಿ ತೊಗೊಂಡಿದ್ರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ಇದು ಹುಳಿ ಮಾವಿನಕಾಯಿ ಇರೋದಕ್ಕೆ ಒಂದು 2 ಹೋಳಿನಷ್ಟು ತೊಗೊಂಡು ಸಿಪ್ಪಿ ತೆಗೆದು ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿವಿ. ಈಗ ಫಸ್ಟು ಮಿಕ್ಸಿ ಜಾರ್ ಒಳಗೆ ಮಿಕ್ಸಿ ಜಾರಿಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿವಿ, ಜೀರಿಗೆ, ಆಮೇಲೆ ಕಡಲೆಬೇಳೆ, ಅದು ನೆನೆಸಿಟ್ಕೊಂಡಿರ್ತಿಲ್ಲ ಅದು ಕಡಲೆಬೇಳೆ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಮಾವಿನಕಾಯಿ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಆಮೇಲೆ ಹುಳಿ ಹಾಕಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಸಕ್ಕರೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಹಾಕಿ ಮಿಕ್ಸಿ ಜಾರ್ ಒಳಗೆ ತರಿ ತರಿಯಾಗಿ ರುಬ್ಕೋಬೇಕು. ಉಲ್ಟಾ ತಿರುಗಿಸಿ ನಾವು ತರಿ ತರಿಯಾಗಿ ರುಬ್ಕೋಬೇಕು. ಪೂರ್ತಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡ್ರೆ ಚಟ್ನಿ ರುಚಿ ಅನ್ಸಂಗಿಲ್ಲ. ತರಿ ತರಿಯಾಗಿ ಇದನ್ನು ರುಬ್ಕೋಬೇಕು. ಈ ರೀತಿ ತರಿ ತರಿಯಾಗಿ ಬರ್ಬೇಕು ನೋಡ್ರಿ ಚಟ್ನಿದು. ಫುಲ್ ಸಣ್ಣಂಗೆ ರುಬ್ಕೊಂಡ್ರೆ ಟೇಸ್ಟ್ ಅನ್ಸಂಗಿಲ್ಲ. ಆಮೇಲೆ ನೀರು ಹಾಕಿಲ್ಲ ನಾವು, ಯಾಕಂದ್ರೆ ಕಡಲೆಬೇಳೆ ನೆನೆಸಿರ್ತೀವಲ್ಲ ಅದ್ರಾಗ ನೀರಿನ ಅಂಶನ ಸಾಕಾಗ್ತೈತಿ. ನೀರು ಹಾಕ್ಲಾರ್ದನ ಈ ರೀತಿ ತರಿತರಿಯಾಗಿ ಚಟ್ನಿ ರುಬ್ಕೋಬೇಕು. ಈಗ ಇದನ್ನ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಚಟ್ನಿಗೆ ಸ್ವಲ್ಪ ಜೀರಿಗೆ ಸಾಸಿವೆ ಒಗ್ಗರಣೆ ಹಾಕೋಣ. ಒಂದು ಬಾಳ್ಗೆ ಒಳಗೆ ಒಂದು 2 ಸ್ಪೂನ್ ಎಣ್ಣೆ ಕಾಯಿ ಹಾಕಿಟ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಚೂರು ಇಂಗು, ಕರಿಬೇವು, ಕೊತ್ತಂಬರಿ. ಇಲ್ಲಿ ಒಗ್ಗರಣೆ ಒಳಗನ ಸ್ವಲ್ಪ ನಾವು ಅರ್ಶಿನ ಪುಡಿ ಹಾಕೊಳಕತ್ತೀವಿ. ಇದು ಆಪ್ಷನಲ್, ಬೇಕಂದ್ರೆ ನೀವು ಹಾಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಗ್ಯಾಸ್ ಆಫ್ ಮಾಡಿಕೊಂಡು ಈ ಒಗ್ಗರಣೆನ ಚಟ್ನಿ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಇದ್ರಾಗ ನಾವು ಹಸಿದ ಕಡಲೆಬೇಳೆ ಹಾಕಿರ್ತೀವಲ್ಲ, ಹಿಂಗಾಗಿ ಇದನ್ನು ಸ್ಟೋರ್ ಮಾಡೋಕ್ಕಾಗಲ್ಲ. ಫ್ರಿಜ್ನ ಇಟ್ಕೊಂಡು ಭಾಳ 2 ದಿನ ತಿನ್ಬೋದು ಅಷ್ಟೆ. ಅದನ್ನು ನಾವು ಇದಕ್ಕಿಂತ ಮುಂಚೆ ಒಂದು ಒಣ ಕೊಬ್ಬರಿ ಹಾಕಿ ನಿಮಗೆ ಮಾವಿನಕಾಯಿ ಚಟ್ನಿ ತೋರಿಸಿ ನೋಡ್ರಿ. ಹಿಂದೆ ನಮ್ಮ ರೆಸಿಪಿ ತೆಗೆದು ನೋಡ್ರಿ ನೀವು ನಮ್ಮ ಚಾನಲ್ ಒಳಗೆ. ಅದನ್ನು ನೀವು 15 ದಿನ ಗಂಟಲೆ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಇದಷ್ಟೇ 2 ದಿನಕ್ಕನ್ನ ಒಂದಿನ ಅಥವಾ ಭಾಳ ಫ್ರಿಜ್ನಾಗ ಇಟ್ಟರೆ 2 ದಿನ ಇಟ್ಕೊಂಡು ತಿನ್ಬೋದು ನೀವು ಇದನ್ನು. ಯಾಕಂದರೆ ಇಲ್ಲೆಲ್ಲ ಹಸಿದ ಕಡಲೆಬೇಳೆ ಎಲ್ಲ ಹಸಿದ ಹಾಕಿರ್ತೀವಲ್ಲ, ಹಿಂಗಾಗಿ ಸ್ಟೋರ್ ಮಾಡೋಕ್ಕಾಗೋದಿಲ್ಲ. ಒಣ ಕೊಬ್ಬರಿ ಹಾಕಿ ಮಾಡಿದ್ದನ್ನು ನಾವು ಈಗ ಆಲ್ರೆಡಿ ಬಿಟ್ಟಿವಿ ನೋಡ್ರಿ. ನಾವು ಈಗ ನಮ್ಮ ಚಾನಲ್ ಒಳಗೆ ಐತಿ, ಅದನ್ನು ನೀವು ಸರ್ಚ್ ಮಾಡಿ ನೋಡ್ಬೋದು ಮಾವಿನಕಾಯಿ ಚಟ್ನಿನ.
ಬೇಸಿಗೆ ಕಾಲಕ್ಕೆ ನಾಲಿಗೆಗೆ ರುಚಿ ಕೊಡುವಂಥ ಮಾವಿನಕಾಯಿ ಚಟ್ನಿ ರೆಡಿ ಆಗೈತಿ. ಈ ರೀತಿಯಾಗಿ ಒಮ್ಮೆ ನೀವು ಮಾವಿನಕಾಯಿ ಚಟ್ನಿನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.